ಬಿಜೆಪಿಯಲ್ಲಿ ಬಣ ಬಡಿದಾಟ ಅನ್ನೋದು ಎಷ್ಟರ ಮಟ್ಟಿಗೆ ತಾರಕಕ್ಕೇರಿದೆ ಅಂತಂದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಟೀಮ್ ವಿಜೇಂದ್ರನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತ ಹೇಳಿಕೆಗಳನ್ನ ಕೊಡ್ತಾನೆ ಇದೆ. ಈ ಮಧ್ಯೆ ಈ ಬಿಜೆಪಿ ಬಣ ಬಡಿದಾಟಕ್ಕೆ ಕದನ ವಿರಾಮ ಬೀಳುತ್ತಾ, ಫುಲ್ ಸ್ಟಾಪ್ ಇಡುತ್ತಾ ಹೈಕಮಾಂಡ್? ರಾಜ್ಯದ ಬೆಳವಣಿಗೆಯನ್ನ ಅಮಿತ್ ಶಾ, JP Nadda ಅವರಿಗಾಗಲೇ ಗಮನಿಸಿದ್ದಾರೆ. ದೆಹಲಿಯಲ್ಲಿ ಸರ್ಕಾರ ರಚನೆ ಮಾಡ್ತಾ ಇದ್ದಂತೆ ನೆಕ್ಸ್ಟ್ ಅವರು ಬರೋದೇ ರಾಜ್ಯಕ್ಕೆ. ಶೀಘ್ರವೇ ಕರ್ನಾಟಕಕ್ಕೆ ಕೇಂದ್ರದ ನಾಯಕರು ಭೇಟಿಯನ್ನ ನೀಡ್ತಾರೆ. ಯಾರು ತುಟಿ ಬಿಚ್ಚದಂತೆ ಖಡಕ್ ಸಂದೇಶವನ್ನ ರವಾನೆ ಮಾಡ್ತಾರೆ. ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರೆ ಪಕ್ಷದಿಂದ ಔಟ್. ಎರಡೂ ಬಣಕ್ಕೆ ಹೈಕಮಾಂಡ್ ಈ ರೀತಿ ವಾರ್ನನ್ನ ಮಾಡ್ಲಿಕ್ಕಿದೆ. ಈ ರೀತಿ ವಾರ್ನ್ ಮಾಡಿದ ನಂತರ ಎಲ್ಲ ನಾಯಕರು ಸುಮ್ಮನಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗ್ತಾರ ಒಗ್ಗಟ್ಟಾಗಿ ಅನ್ನೋದು ಪ್ರಶ್ನೆ. ಇದು ಬಹಳ ಮುಖ್ಯವಾದಂತಹ ವಿಚಾರ. ಈಗ ಗಮನಿಸಿ, ರಾಜ್ಯ ಬಿಜೆಪಿಗೆ ಶೀಘ್ರವೇ ನೂತನ ಸಾರಥಿಯ ಆಯ್ಕೆ. ದೆಹಲಿಯಲ್ಲಿ ಸರ್ಕಾರ ರಚನೆ ಬಳಿಕ ರಾಜ್ಯಾಧ್ಯಕ್ಷರ ಆಯ್ಕೆ ಮಾಡೋದಕ್ಕೆ ಈಗ ಹೈಕಮಾಂಡ್ ಸಿದ್ಧರಾಗಿದ್ದಾರೆ. ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಲಿಕ್ಕೆ ಹೈಕಮಾಂಡ್ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಳ್ಳಿಕ್ಕಿದೆ. ರಾಜ್ಯಾಧ್ಯಕ್ಷರ ನೇಮಕದ ಬಳಿಕ ಬಹಿರಂಗ ಹೇಳಿಕೆಗೆ ಬ್ರೇಕ್ ಬೀಳಲಿಕ್ಕಿದೆ. ಕರ್ನಾಟಕದಲ್ಲೂ ಬಿಜೆಪಿ ಸರ್ಕಾರ ತರೋದಕ್ಕೆ ರಣತಂತ್ರ ರೆಡಿಯಾಗಿದೆ. ರಾಜ್ಯಾಧ್ಯಕ್ಷರ ನೇಮಕ ಆಗುತ್ತೆ ಎನ್ನುವಂತಹದ್ದನ್ನ ಈಗ ಹೈಕಮಾಂಡ್ ಸ್ಪಷ್ಟವಾಗಿ ಹೇಳ್ತಾ ಇದೆಯಂತೆ. ಅಲ್ಲಿಗೆ ವಿಜೇಂದ್ರ ಅವರು ಬದಲಾಗ್ತಾರಾ? ರಾಜ್ಯ ಬಿಜೆಪಿಗೆ ನೂತನ ಸಾರಥಿಯ ಆಯ್ಕೆ ಆಗುತ್ತೆ ಅಂತಂದ್ರೆ ಯಾರಾಗಬಹುದು? ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಸುರೇಶ್ ಈಗ ಫೋನ್ ಸಂಪರ್ಕದಲ್ಲಿ. ಸುರೇಶ್, ರಾಜ್ಯಾಧ್ಯಕ್ಷರ ನೇಮಕ ಆಗುತ್ತೆ ಅನ್ನುವಂಥದ್ದೇ ದೊಡ್ಡ ಸುದ್ದಿ. ಈಗ ವಿಜೇಂದ್ರ ಓಪನ್ ಆಗಿ ಹೇಳಿದ್ರು, ನಾನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೀನಿ ಅಂತ. ಮತ್ತೊಂದು ಕಡೆ ರೆಬಲ್ಸ್ ಟೀಮ್ ಈ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದೇ ನಮ್ಮ ಗುರಿ ಅನ್ನುವಂಥ ಮಾತನ್ನ ಹೇಳಿದ್ರು. ಈಗ ನೂತನ ಸಾರಥಿಯ ಆಯ್ಕೆ ಆಗುತ್ತೆ ಅಂತಂದ್ರೆ ಅದಕ್ಕೆ ವಿಜೇಂದ್ರ ಯಾವ ರೀತಿ ಮಾನಸಿಕವಾಗಿ ಸಿದ್ಧರಾಗಿದ್ದಾರೆ? ಬಿಜೆಪಿಯಲ್ಲಿ ಏನ್ ನಡೀತಾ ಇದೆ?
ಶ್ರೀಪಾದ್ ಪಾಟೀಲ್, ನೂತನ ಸಾರಥಿ ಅಂತಂದ ತಕ್ಷಣ ಹೊಸಬರ ಆಯ್ಕೆ ಅಂತಕ್ಕಂಥದ್ದೇನು ಅಲ್ಲ. ಇಲ್ಲಿ ಒಂದು ಇರುವಂತಹ ಹಾಲಿ ಇರುವಂತಹ ಏನು ರಾಜ್ಯಾಧ್ಯಕ್ಷ BY Vijayendra ಅವರನ್ನೇ ಮತ್ತೆ ಮರು ನಾಮನಿರ್ದೇಶನ ಮಾಡಿ ಹೊರಡಿಸುವಂತಹ ಸೂಚನೆಗಳು ಕೂಡ ಸಾಧ್ಯತೆಗಳು ಕೂಡ ಇರ್ತಕ್ಕಂಥ. ಯಾಕೆಂತಂದ್ರೆ ಅಂತಹ ಒಂದು ಸಣ್ಣ ಸುಳಿವು ಈಗಾಗಲೇ ರಾಜ್ಯ ಬಿಜೆಪಿಗೆ ಹಾಗೇನೇ ಏನು BY Vijayendra ಅವ್ರಿಗೂ ಕೂಡ ಸಿಕ್ಕಿರ್ತಕ್ಕಂಥದ್ದು. ಈಗ ಒಂದು ಬಿಜೆಪಿಯ ಬಣಬಡ್ಡಾಟವನ್ನ ಏನ್ ತಾರಕಕ್ಕೇರಿದೆ ಈಗ ಸದ್ಯಕ್ಕೆ ಅದಕ್ಕೆ ಬ್ರೇಕ್ ಹಾಕ್ಬೇಕಾಗಿರ್ತಕ್ಕಂಥದ್ದು ಅಷ್ಟೇ ಈಗ ಹೈಕಮಾಂಡ್ ಮುಂದೆ ಇರ್ತಕ್ಕಂತಹ ಒಂದು ಮುಂದಿನ ಸವಾಲು. ಅದನ್ನ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದೇ ಬಹಳ ಕುತೂಹಲ. ಯಾಕೆಂತಂದ್ರೆ ಈಗಾಗಲೇ ಒಂದು ಟೀಮು ದೆಹಲಿಗೆ ಹೋಗಿ ಬಂದಿದ್ರು, ಮತ್ತೆ ಇವತ್ತು ಮತ್ತೆ ದೆಹಲಿಗೂ ಕೂಡ ಪ್ರಯಾಣನ ಬೆಳೆಸ್ತಿರ್ತಕ್ಕಂಥ ರೆಬಲ್ಸ್ ಟೀಮು. ಇದರ ಮಧ್ಯೆ ವಿಜೇಂದ್ರನ ಬೆಂಬಲಿಸಿ ಏನ್ ರೇಣುಕಾಚಾರ್ಯ ಅಂಡ್ ಟೀಮ್ ಏನಿದೆ ಮಾಜಿ ಶಾಸಕರ ನಿಯೋಗ, ಅವರು ಕೂಡ ಒಂದು ಕಡೆ ಪರ ವಿರೋಧದ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಈ ಎರಡರ ಮಧ್ಯೆ ಈಗ ಹೈಕಮಾಂಡ್ ಎರಡೂ ಟೀಮ್ಗಳಿಗೆ ಒಂದು ಖಡಕ್ ವಾರ್ನಿಂಗ್ ಅನ್ನ ಪಾಸ್ ಮಾಡಬೇಕಾಗಿದೆ. ಆ ವಾರ್ನಿಂಗ್ ಯಾವ ರೀತಿಯಾಗಿರುತ್ತೆ ಅನ್ನೋದೇ ಕುತೂಹಲ. ಯಾಕೆಂತಂದ್ರೆ ಈವರೆಗೂ ಕೂಡ ಕೇವಲ ಬರ್ತಾರೆ, ಹೇಳ್ತಾರೆ, ಹೋಗ್ತಾರೆ, ದೂರ್ ಕೊಡ್ತಾರೆ, ಆಯ್ತು ಮಾತಾಡ್ತೇನೆ ಅಂತ ಕರೆದು ಮಾತಾಡ್ತಾರೆ, ಇಷ್ಟೇ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ಈ ಬಾರಿಯ ಒಂದು ಸ್ಪಷ್ಟ ಸಂದೇಶ ಹೈಕಮಾಂಡ್ ನಿಂದ ಬರ್ತಕ್ಕಂಥದ್ದು ಅದು ಬಹಳ ಸ್ಟ್ರಾಂಗ್ ಆಗಿರುತ್ತೆ ಅಂತಕ್ಕಂಥದ್ದು ನಮಗೆ ಸಿಕ್ಕಿರ್ತಕ್ಕಂಥ ಸುಳಿವು. ಅಂದ್ರೆ ಈ ಬಾರಿ ಒಂದು ವೇಳೆ ಏನಾದರೂ ಯಾರಾದರೂ ಬಾಲ ಬಿಚ್ಚಿದ್ದೆ ಆದ್ರೆ ಖಂಡಿತವಾಗಲೂ ಕೂಡ ಪಕ್ಷದಿಂದ ಕಿಕ್ ಔಟ್ ಅಂತಕ್ಕಂತಹ ಒಂದು ಖಡಕ್ ಸಂದೇಶ ಹೈಕಮಾಂಡ್ ನಿಂದ ಈ ಬಾರಿ ರವಾನೆ ಆಗುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ಇದು ಒಂದು ಕಡೆ. ಆದ್ರೆ ಮತ್ತೆ ಈಗಾಗಲೇ ದೆಹಲಿಯಲ್ಲಿ ಸ್ಪಷ್ಟ ಬಹುಮತ ಬಂದಿರೋ ಹಿನ್ನೆಲೆಯಲ್ಲಿ ಈಗ ಅಲ್ಲಿ ಕೂಡ ಸರ್ಕಾರದ ರಚನೆಯ ಒಂದು ಉತ್ಸಾಹದಲ್ಲಿ ಹೈಕಮಾಂಡ್ ನಾಯಕರು ಇರ್ತಕ್ಕಂಥದ್ದು. ಇನ್ನು 3-4 ದಿನಗಳಲ್ಲಿ ಅಲ್ಲಿ ಸರ್ಕಾರದ ರಚನೆ ಕೂಡ ಆಗುವಂತಹ ಸಾಧ್ಯತೆಗಳು ಬಹಳ ದಟ್ಟವಾಗಿರ್ತಕ್ಕಂಥ. ಅದು ಮುಗಿದ ತಕ್ಷಣವೇ ರಾಜ್ಯದತ್ತ ಒಂದಷ್ಟು ಹೈಕಮಾಂಡ್ ನಿಂದ ವೀಕ್ಷಕರ ನಿಯೋಗ ಅಥವಾ ಹೈಕಮಾಂಡ್ ನಿಂದ ಯಾರಾದರೂ ಸ್ಟ್ರಾಂಗ್ ಲೀಡರ್ಸ್ ಗಳನ್ನ ಕಳಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆ ವೀಕ್ಷಕರ ನಿಯೋಗ ಬಂದಂತ ಸಂದರ್ಭದಲ್ಲಿ ಇಲ್ಲಿಯ ಒಂದು ವರದಿಯನ್ನು ತೆಗೆದುಕೊಳ್ತಕ್ಕಂಥದ್ದು, ಇಲ್ಲಿ ಆಗಿರ್ತಕ್ಕಂಥ ಎಲ್ಲಾ ರೀತಿಯ ಭಿನ್ನಾಭಿಪ್ರಾಯಗಳು ಏನಿದೆ ಎರಡೂ ಕಡೆಯಿಂದನೂ ಕೂಡ ಅವರ ಒಂದು ಹೇಳಿಕೆಗಳು ಮತ್ತೆ ಸ್ಪಷ್ಟವಾದಂತಹ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡಿ ಹೈಕಮಾಂಡ್ಗೆ ಕೊಡುವಂತಹ ಕೆಲಸವನ್ನ ಇಲ್ಲಿ ಬರತಕ್ಕಂಥ ಅಬ್ಸರ್ವರ್ಸ್ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಯಾರಿಗೆ ವಾರ್ನ್ ಮಾಡಬೇಕು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ವಾರ್ನ್ ಮಾಡ್ತಾರೆ. ಈ ಮೂಲಕ ಒಂದು ಬ್ರೇಕ್ ಹಾಕುವಂತದ್ದು, ಅಂದ್ರೆ ಏನು ಬಣ ಬಡಿದಾಟ ಇದೆ ಮೇನ್ ಪ್ರಮುಖವಾಗಿ.
Okay, thank you Suresh ಮಾಹಿತಿಗಾಗಿ. ಬಿಜೆಪಿಯಲ್ಲಿ ಬಣ ಬಡಿದಾಟ ಅನ್ನೋದು ಎಷ್ಟರ ಮಟ್ಟಿಗೆ ತಾರಕಕ್ಕೇರಿದೆ ಅಂತಂದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಟೀಮ್ ವಿಜೇಂದ್ರನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತ ಹೇಳಿಕೆಗಳನ್ನ ಕೊಡ್ತಾನೆ ಇದೆ. ಈ ಮಧ್ಯೆ ಈ ಬಿಜೆಪಿ ಬಣ ಬಡಿದಾಟಕ್ಕೆ ಕದನ ವಿರಾಮ ಬೀಳುತ್ತಾ, ಫುಲ್ ಸ್ಟಾಪ್ ಇಡುತ್ತಾ ಹೈಕಮಾಂಡ್? ರಾಜ್ಯದ ಬೆಳವಣಿಗೆಯನ್ನ ಅಮಿತ್ ಶಾ, JP Nadda ಅವರಿಗಾಗಲೇ ಗಮನಿಸಿದ್ದಾರೆ. ದೆಹಲಿಯಲ್ಲಿ ಸರ್ಕಾರ ರಚನೆ ಮಾಡ್ತಾ ಇದ್ದಂತೆ ನೆಕ್ಸ್ಟ್ ಅವರು ಬರೋದೇ ರಾಜ್ಯಕ್ಕೆ. ಶೀಘ್ರವೇ ಕರ್ನಾಟಕಕ್ಕೆ ಕೇಂದ್ರದ ನಾಯಕರು ಭೇಟಿಯನ್ನ ನೀಡ್ತಾರೆ. ಯಾರು ತುಟಿ ಬಿಚ್ಚದಂತೆ ಖಡಕ್ ಸಂದೇಶವನ್ನ ರವಾನೆ ಮಾಡ್ತಾರೆ. ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರೆ ಪಕ್ಷದಿಂದ ಔಟ್. ಎರಡೂ ಬಣಕ್ಕೆ ಹೈಕಮಾಂಡ್ ಈ ರೀತಿ ವಾರ್ನನ್ನ ಮಾಡ್ಲಿಕ್ಕಿದೆ. ಈ ರೀತಿ ವಾರ್ನ್ ಮಾಡಿದ ನಂತರ ಎಲ್ಲ ನಾಯಕರು ಸುಮ್ಮನಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗ್ತಾರ ಒಗ್ಗಟ್ಟಾಗಿ ಅನ್ನೋದು ಪ್ರಶ್ನೆ. ಇದು ಬಹಳ ಮುಖ್ಯವಾದಂತಹ ವಿಚಾರ. ಈಗ ಗಮನಿಸಿ, ರಾಜ್ಯ ಬಿಜೆಪಿಗೆ ಶೀಘ್ರವೇ ನೂತನ ಸಾರಥಿಯ ಆಯ್ಕೆ. ದೆಹಲಿಯಲ್ಲಿ ಸರ್ಕಾರ ರಚನೆ ಬಳಿಕ ರಾಜ್ಯಾಧ್ಯಕ್ಷರ ಆಯ್ಕೆ ಮಾಡೋದಕ್ಕೆ ಈಗ ಹೈಕಮಾಂಡ್ ಸಿದ್ಧರಾಗಿದ್ದಾರೆ. ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಲಿಕ್ಕೆ ಹೈಕಮಾಂಡ್ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಳ್ಳಿಕ್ಕಿದೆ. ರಾಜ್ಯಾಧ್ಯಕ್ಷರ ನೇಮಕದ ಬಳಿಕ ಬಹಿರಂಗ ಹೇಳಿಕೆಗೆ ಬ್ರೇಕ್ ಬೀಳಲಿಕ್ಕಿದೆ. ಕರ್ನಾಟಕದಲ್ಲೂ ಬಿಜೆಪಿ ಸರ್ಕಾರ ತರೋದಕ್ಕೆ ರಣತಂತ್ರ ರೆಡಿಯಾಗಿದೆ. ರಾಜ್ಯಾಧ್ಯಕ್ಷರ ನೇಮಕ ಆಗುತ್ತೆ ಎನ್ನುವಂತಹದ್ದನ್ನ ಈಗ ಹೈಕಮಾಂಡ್ ಸ್ಪಷ್ಟವಾಗಿ ಹೇಳ್ತಾ ಇದೆಯಂತೆ. ಅಲ್ಲಿಗೆ ವಿಜೇಂದ್ರ ಅವರು ಬದಲಾಗ್ತಾರಾ? ರಾಜ್ಯ ಬಿಜೆಪಿಗೆ ನೂತನ ಸಾರಥಿಯ ಆಯ್ಕೆ ಆಗುತ್ತೆ ಅಂತಂದ್ರೆ ಯಾರಾಗಬಹುದು?
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಸುರೇಶ್ ಈಗ ಫೋನ್ ಸಂಪರ್ಕದಲ್ಲಿ. ಸುರೇಶ್, ರಾಜ್ಯಾಧ್ಯಕ್ಷರ ನೇಮಕ ಆಗುತ್ತೆ ಅನ್ನುವಂಥದ್ದೇ ದೊಡ್ಡ ಸುದ್ದಿ. ಈಗ ವಿಜೇಂದ್ರ ಓಪನ್ ಆಗಿ ಹೇಳಿದ್ರು, ನಾನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೀನಿ ಅಂತ. ಮತ್ತೊಂದು ಕಡೆ ರೆಬಲ್ಸ್ ಟೀಮ್ ಈ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸೋದೇ ನಮ್ಮ ಗುರಿ ಅನ್ನುವಂಥ ಮಾತನ್ನ ಹೇಳಿದ್ರು. ಈಗ ನೂತನ ಸಾರಥಿಯ ಆಯ್ಕೆ ಆಗುತ್ತೆ ಅಂತಂದ್ರೆ ಅದಕ್ಕೆ ವಿಜೇಂದ್ರ ಯಾವ ರೀತಿ ಮಾನಸಿಕವಾಗಿ ಸಿದ್ಧರಾಗಿದ್ದಾರೆ? ಬಿಜೆಪಿಯಲ್ಲಿ ಏನ್ ನಡೀತಾ ಇದೆ?
ಶ್ರೀಪಾದ್ ಪಾಟೀಲ್, ನೂತನ ಸಾರಥಿ ಅಂತಂದ ತಕ್ಷಣ ಹೊಸಬರ ಆಯ್ಕೆ ಅಂತಕ್ಕಂಥದ್ದೇನು ಅಲ್ಲ. ಇಲ್ಲಿ ಒಂದು ಇರುವಂತಹ ಹಾಲಿ ಇರುವಂತಹ ಏನು ರಾಜ್ಯಾಧ್ಯಕ್ಷ BY Vijayendra ಅವರನ್ನೇ ಮತ್ತೆ ಮರು ನಾಮನಿರ್ದೇಶನ ಮಾಡಿ ಹೊರಡಿಸುವಂತಹ ಸೂಚನೆಗಳು ಕೂಡ ಸಾಧ್ಯತೆಗಳು ಕೂಡ ಇರ್ತಕ್ಕಂಥ. ಯಾಕೆಂತಂದ್ರೆ ಅಂತಹ ಒಂದು ಸಣ್ಣ ಸುಳಿವು ಈಗಾಗಲೇ ರಾಜ್ಯ ಬಿಜೆಪಿಗೆ ಹಾಗೇನೇ ಏನು BY Vijayendra ಅವ್ರಿಗೂ ಕೂಡ ಸಿಕ್ಕಿರ್ತಕ್ಕಂಥದ್ದು. ಈಗ ಒಂದು ಬಿಜೆಪಿಯ ಬಣಬಡ್ಡಾಟವನ್ನ ಏನ್ ತಾರಕಕ್ಕೇರಿದೆ ಈಗ ಸದ್ಯಕ್ಕೆ ಅದಕ್ಕೆ ಬ್ರೇಕ್ ಹಾಕ್ಬೇಕಾಗಿರ್ತಕ್ಕಂಥದ್ದು ಅಷ್ಟೇ ಈಗ ಹೈಕಮಾಂಡ್ ಮುಂದೆ ಇರ್ತಕ್ಕಂತಹ ಒಂದು ಮುಂದಿನ ಸವಾಲು. ಅದನ್ನ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದೇ ಬಹಳ ಕುತೂಹಲ. ಯಾಕೆಂತಂದ್ರೆ ಈಗಾಗಲೇ ಒಂದು ಟೀಮು ದೆಹಲಿಗೆ ಹೋಗಿ ಬಂದಿದ್ರು, ಮತ್ತೆ ಇವತ್ತು ಮತ್ತೆ ದೆಹಲಿಗೂ ಕೂಡ ಪ್ರಯಾಣನ ಬೆಳೆಸ್ತಿರ್ತಕ್ಕಂಥ ರೆಬಲ್ಸ್ ಟೀಮು. ಇದರ ಮಧ್ಯೆ ವಿಜೇಂದ್ರನ ಬೆಂಬಲಿಸಿ ಏನ್ ರೇಣುಕಾಚಾರ್ಯ ಅಂಡ್ ಟೀಮ್ ಏನಿದೆ ಮಾಜಿ ಶಾಸಕರ ನಿಯೋಗ, ಅವರು ಕೂಡ ಒಂದು ಕಡೆ ಪರ ವಿರೋಧದ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಈ ಎರಡರ ಮಧ್ಯೆ ಈಗ ಹೈಕಮಾಂಡ್ ಎರಡೂ ಟೀಮ್ಗಳಿಗೆ ಒಂದು ಖಡಕ್ ವಾರ್ನಿಂಗ್ ಅನ್ನ ಪಾಸ್ ಮಾಡಬೇಕಾಗಿದೆ. ಆ ವಾರ್ನಿಂಗ್ ಯಾವ ರೀತಿಯಾಗಿರುತ್ತೆ ಅನ್ನೋದೇ ಕುತೂಹಲ. ಯಾಕೆಂತಂದ್ರೆ ಈವರೆಗೂ ಕೂಡ ಕೇವಲ ಬರ್ತಾರೆ, ಹೇಳ್ತಾರೆ, ಹೋಗ್ತಾರೆ, ದೂರ್ ಕೊಡ್ತಾರೆ, ಆಯ್ತು ಮಾತಾಡ್ತೇನೆ ಅಂತ ಕರೆದು ಮಾತಾಡ್ತಾರೆ, ಇಷ್ಟೇ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ಈ ಬಾರಿಯ ಒಂದು ಸ್ಪಷ್ಟ ಸಂದೇಶ ಹೈಕಮಾಂಡ್ ನಿಂದ ಬರ್ತಕ್ಕಂಥದ್ದು ಅದು ಬಹಳ ಸ್ಟ್ರಾಂಗ್ ಆಗಿರುತ್ತೆ ಅಂತಕ್ಕಂಥದ್ದು ನಮಗೆ ಸಿಕ್ಕಿರ್ತಕ್ಕಂಥ ಸುಳಿವು. ಅಂದ್ರೆ ಈ ಬಾರಿ ಒಂದು ವೇಳೆ ಏನಾದರೂ ಯಾರಾದರೂ ಬಾಲ ಬಿಚ್ಚಿದ್ದೆ ಆದ್ರೆ ಖಂಡಿತವಾಗಲೂ ಕೂಡ ಪಕ್ಷದಿಂದ ಕಿಕ್ ಔಟ್ ಅಂತಕ್ಕಂತಹ ಒಂದು ಖಡಕ್ ಸಂದೇಶ ಹೈಕಮಾಂಡ್ ನಿಂದ ಈ ಬಾರಿ ರವಾನೆ ಆಗುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ಇದು ಒಂದು ಕಡೆ. ಆದ್ರೆ ಮತ್ತೆ ಈಗಾಗಲೇ ದೆಹಲಿಯಲ್ಲಿ ಸ್ಪಷ್ಟ ಬಹುಮತ ಬಂದಿರೋ ಹಿನ್ನೆಲೆಯಲ್ಲಿ ಈಗ ಅಲ್ಲಿ ಕೂಡ ಸರ್ಕಾರದ ರಚನೆಯ ಒಂದು ಉತ್ಸಾಹದಲ್ಲಿ ಹೈಕಮಾಂಡ್ ನಾಯಕರು ಇರ್ತಕ್ಕಂಥದ್ದು. ಇನ್ನು 3-4 ದಿನಗಳಲ್ಲಿ ಅಲ್ಲಿ ಸರ್ಕಾರದ ರಚನೆ ಕೂಡ ಆಗುವಂತಹ ಸಾಧ್ಯತೆಗಳು ಬಹಳ ದಟ್ಟವಾಗಿರ್ತಕ್ಕಂಥ. ಅದು ಮುಗಿದ ತಕ್ಷಣವೇ ರಾಜ್ಯದತ್ತ ಒಂದಷ್ಟು ಹೈಕಮಾಂಡ್ ನಿಂದ ವೀಕ್ಷಕರ ನಿಯೋಗ ಅಥವಾ ಹೈಕಮಾಂಡ್ ನಿಂದ ಯಾರಾದರೂ ಸ್ಟ್ರಾಂಗ್ ಲೀಡರ್ಸ್ ಗಳನ್ನ ಕಳಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆ ವೀಕ್ಷಕರ ನಿಯೋಗ ಬಂದಂತ ಸಂದರ್ಭದಲ್ಲಿ ಇಲ್ಲಿಯ ಒಂದು ವರದಿಯನ್ನು ತೆಗೆದುಕೊಳ್ತಕ್ಕಂಥದ್ದು, ಇಲ್ಲಿ ಆಗಿರ್ತಕ್ಕಂಥ ಎಲ್ಲಾ ರೀತಿಯ ಭಿನ್ನಾಭಿಪ್ರಾಯಗಳು ಏನಿದೆ ಎರಡೂ ಕಡೆಯಿಂದನೂ ಕೂಡ ಅವರ ಒಂದು ಹೇಳಿಕೆಗಳು ಮತ್ತೆ ಸ್ಪಷ್ಟವಾದಂತಹ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡಿ ಹೈಕಮಾಂಡ್ಗೆ ಕೊಡುವಂತಹ ಕೆಲಸವನ್ನ ಇಲ್ಲಿ ಬರತಕ್ಕಂಥ ಅಬ್ಸರ್ವರ್ಸ್ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಯಾರಿಗೆ ವಾರ್ನ್ ಮಾಡಬೇಕು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ವಾರ್ನ್ ಮಾಡ್ತಾರೆ. ಈ ಮೂಲಕ.